So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12 ಸಂಬಂಧಪಟ್ಟಂಗೆ ಒಂದಿಷ್ಟು ಲೈವ್ ಅಪ್ಡೇಟ್ ಸಿಕ್ಕಿದೆ, ಒಂದಾಗಿ ನೋಡ್ತಾ ಹೋಗೋಣ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ, ಆದಷ್ಟು ಬೇಗ ಕೂಡ ಬರುತ್ತೆ. ಆ್ಯಂಡ್ ಜೊತೆಗೆ ನಿನ್ನೆ ಎಪಿಸೋಡ್ ಆದಮೇಲೆ ಬಿಗ್ ಬಾಸ್ ಮನೆಗೆ ಶಶಾಂಕ್ ಅವರು ಮತ್ತು ಡಾರ್ಲಿಂಗ್ ಕೃಷ್ಣ ಇವರಿಬ್ಬರು ಕೂಡ ಬಂದಿದ್ದಾರೆ. ಒಂದು ಮೂವಿ ಪ್ರಮೋಷನ್ಗೋಸ್ಕರ ಬಂದಿರುವಂಥದ್ದು. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಆ ಮೂವಿ ಬಗ್ಗೆ ಕೂಡ ಮಾತಾಡ್ತಾಯಿದ್ರು, ಮಾತುಕತೆ ನಡೆಸೋಕ್ಕೋಸ್ಕರನೇ ಬಂದಿದ್ದಾರೆ. ಆ್ಯಂಡ್ ಇದನ್ನು ಮಾಡೋ ಬದಲು ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಸಂಡೇ ಬಂದಿದ್ದರೆ ಚೆನ್ನಾಗಿರೋದು. ಮೊದಲೆಲ್ಲ ಆ ಥರ ಮಾಡ್ತಾಯಿದ್ರು, ಮೂವಿ ಪ್ರಮೋಷನ್ಗೋಸ್ಕರ ಹೀರೋ ಮತ್ತು ಹೀರೋಯಿನ್ನು ಇವರೆಲ್ಲ ಬರೋರು, ಡೈರೆಕ್ಟರ್ ಎಲ್ಲ. ಅದೊಂಥರ ಫನ್ನಾಗಿ ಚೆನ್ನಾಗಿರ್ತಿತ್ತು, ಆ ಥರ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಬಟ್ ನಿನ್ನೆ ಅವ್ರನ್ನ ಕರ್ಸೋಕೆ ಮೇನ್ ಕಾರಣ ಏನಪ್ಪ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರುವಾಗ ಈಗ ಕ್ಯಾಪ್ಟನ್ನ ಸೆಲೆಕ್ಟ್ ಮಾಡಬೇಕಲ್ವಾ. ಸೊ ಹಾಗೆ ಇಲ್ಲಿ ಮೂವಿ ಪ್ರಮೋಷನ್ ಕೂಡ ಆಗುತ್ತೆ, ಜೊತೆಗೆ ಕ್ಯಾಪ್ಟನ್ ಅನೌನ್ಸ್ಮೆಂಟ್ ಕೂಡ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಸೊ ಇವಾಗ ಅವ್ರನ್ನ ಕರೆಸಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಲೈವಲ್ಲೂ ಕೂಡ ತುಂಬ ತಮಾಷೆ ಇದ್ದಿದ್ದೇನಪ್ಪ ಅಂದರೆ, ಗಿಲ್ಲಿ ಅವರು ಶಶಾಂಕ್ ಅವರು ಮತ್ತು ಇವರಿದ್ರಲ್ಲ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೊರಗಡೆ ಪ್ರೋಮೋ ಕಟ್ಗಳೆಲ್ಲ ಯಾವ ಥರ ಬಂತು, ಏನು ಕತೆ ಅದನ್ನು ಕೇಳ್ತಾಯಿದ್ರು, ಫನ್ ಮಾಡ್ತಾ ಕಾಲೆಳಿತಾಯಿದ್ರು. ಜೊತೆಗೆ ಇದು TRP ಎಷ್ಟು ಬಂದಿದೆ, ಹೆಂಗೆ ಬರ್ತಿದೆ ಎಲ್ಲನೂ ಕೂಡ ವಿಚಾರಿಸ್ಕೋತಿದ್ರು. ಗಿಲ್ಲಿ ಮಾತ್ರ ಯಾರೇ ಬಂದರೂ ಕೂಡ ಕಾಲೆಳೆಯೋದಂತೂ ಮಿಸ್ ಮಾಡಲ್ಲ, ಸಖತ್ ಫನ್ ಅಂತೂ ಮಾಡ್ತಾಯಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಈಗ ಕ್ಯಾಪ್ಟನ್ ಯಾರನ್ನೋ ಒಂದು ವಿಷಯ ಕೂಡ ಬರೋಣ. ಏನಪ್ಪ ಅಂದರೆ ತುಂಬ ಜನ ಹೇಳ್ತಿದ್ದಾರೆ ಕಾವ್ಯ ಕ್ಯಾಪ್ಟನ್ ಅಂತ, ತುಂಬ ಜನ ಹೇಳ್ತಿದ್ದಾರೆ ಮಾಳವಣ್ಣ ಕ್ಯಾಪ್ಟನ್ ಅಂತ. ಇಲ್ಲಿ ಕನ್ಫ್ಯೂಷನ್ ಕೂಡ ಇದೆ. ಬಟ್ ಇವಾಗ ಬಿಗ್ ಬಾಸಲ್ಲಿ ಒಂದು ವಿಷಯ ನಡೀತಿತ್ತು, ಸೊ ಅದನ್ನು ನೋಡಿದಾಗ ಕನ್ಫರ್ಮೇಷನ್ ಸಿಕ್ಕಿರುವಂಥದ್ದು. ಗೈಸ್, ನಾನು ನಿಮ್ಮನ್ನು ಕೇಳ್ತೀನಿ, ನೆನ್ನೆ ನೋಡಿದ್ರಲ್ಲ ಎಪಿಸೋಡ್ನ, ಯಾರ ಭಾಷಣ ತುಂಬ ಇಷ್ಟ ಆಯಿತು ನಿಮಗೆ? ಆ್ಯಂಡ್ ಸಖತ್ತಾಗಿ ಭಾಷಣ ಅಂತೂ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಚಪ್ಪಾಳೆ ಕೂಡ ಸುಮಾರು ಚೆನ್ನಾಗಿ ಬಂತು, ಎಲ್ಲರಿಗೂ ಕೂಡ ಚಪ್ಪಾಳೆ ಹೊಡಿತಿರೋ ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರು ಬಿಗ್ ಬಾಸ್ ಮಾಡಿರುವಂಥ ಕೆಲಸ ಮಾಡ್ತಿರುವಂಥವರೇ ಬಂದಿದ್ದಾರೆ ಅಥವಾ ನಿಜವಾಗ್ಲೂ ಆಡಿಯನ್ಸ್ ಅವರಿಂದ ಕರ್ಕೊಂಬಂದಿದ್ದಾರೆ, ಏನು ಕತೆ ನಂಗಂತೂ ಐಡಿಯಾ ಇಲ್ಲ. ಬಟ್ ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಚಪ್ಪಾಳೆ ತರ್ತಾಯಿದ್ರು, ಬಟ್ ಕೆಲವೊಬ್ರು ಮಾತ್ರ ಜಾಸ್ತಿ ಇತ್ತು. ಆ್ಯಂಡ್ ನಿನ್ನೆ ಆಡಿಯನ್ಸ್ ಚಪ್ಪಾಳೆ ಮತ್ತು ಅವ್ರ ರಿಯಾಕ್ಷನು, ಅವ್ರ ಕೂಗಳನ್ನ ಕೇಳಿದಾಗ ನಿಮಗೆ ಜನ ಯಾರನ್ನ ಸೆಲೆಕ್ಟ್ ಮಾಡಿರ್ಬೋದು ಅಂತ ಅನ್ಸುತ್ತೆ ಅಲ್ಲಿರುವಂಥ ಆಡಿಯನ್ಸ್ ರಿಯಾಕ್ಷನ್ ನೋಡಿದಾಗ, ಓಕೆನಾ? ಯಾರನ್ನ ಸೆಲೆಕ್ಟ್ ಮಾಡಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ನೇಮ್ನ ಹಾಕಿ ನೋಡೋಣ. ಇನ್ನು ಈ ವಾರ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಯಾರಾಗಿದ್ರು ಅನ್ನೋದ್ರ ಬಗ್ಗೆ ಇವಾಗ ನಡೆದಂಥ ಲೈವ್ಗಳು ಮತ್ತು ಬಂದಂಥ ಪ್ರೋಮೋದಲ್ಲಿ ಒಂದಿಷ್ಟು ಕ್ಲೂ ಇದೆ, ಸೊ ಅದನ್ನು ನೋಡೋಣ. ಫಸ್ಟ್ ಒಂದು ಕೇಳಿಸ್ಕೊಳ್ಳಿ ಮಾತನ್ನ,
ಲಿಂಬೆ ಪುಳಿ ಜ್ಯೂಸ್ ಬೇಕಾ?
ಕೇಳಿಸ್ಕೊಳ್ಳಿ. ಆ್ಯಂಡ್ ಇಲ್ಲಿ ಮಾಳು ಅಣ್ಣನ ಸುಧೀರ್ ಕೇಳ್ತಿರುವಂಥದ್ದು, ಮಾಳು ಎಲ್ಲಿದೆಯಾ ಅಂತ, ಓಕೆನಾ? ಸೊ ಇಲ್ಲಿ ಕೇಳ್ತಿರೋದು ಏನಪ್ಪ ಅಂದರೆ ಟೀಮ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ದಾರೆ ಅಂತ ಕೇಳ್ತಿದ್ದಾರೆ. ಯಾರನ್ನ? ಮಾಳು ಅಣ್ಣನ ಸುಧಿಯವರು. ಆ್ಯಂಡ್ ಇದನ್ನು ಕೇಳಿಕೊಂಡು ಮಾಡಿ ಅಣ್ಣ ಅಂತಂದಿದ್ದಕ್ಕೆ ಇವಾಗ ಟೀಮ್ ಮಾಡಿಸೋದಕ್ಕೆ ಹೇಳ್ತಿರುವಂಥದ್ದು, ಓಕೆನಾ? ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಇಲ್ಲಿ ಪರ್ಮಿಷನ್ ತಗೋತಿದ್ದಾರೆ ಮಾಳು ಅಣ್ಣಂದು. ಸೊ ಇದರ್ಥ ಇವರು ಕ್ಯಾಪ್ಟನ್ ಆಗಿರುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಗೊತ್ತಾಗ್ತಿದೆ, ಓಕೆನಾ? ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಬೆಳಿಗ್ಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರು ಬಿಗ್ ಬಾಸ್ ಅವರು. ಸೊ ಆ ಪ್ರೋಮೋ ನೋಡಿ ಹಿಂಗೆ.
ಕ್ಯಾಪ್ಟನ್, ಕ್ಯಾಪ್ಟನ್ ಈರುಳ್ಳಿ ಬೇಕು.
ನೀರುಳ್ಳಿ ನೀರುಳ್ಳಿ.
ಅಯ್ಯೋ, ಕ್ಯಾಪ್ಟನ್ ಆನಿಯನ್ ಕೇಳಿದ್ರು.
ಆ್ಯಂಡ್ ಈ ಕ್ಯಾಪ್ಟನ್ ಅಂತ ಬಂದಾಗ ಅಲ್ಲಿ ಧನುಷ್ ಅವರು ಇದ್ದರು, ಆ್ಯಂಡ್ ಆ ಕಡೆ ಮಾಳುವಣ್ಣ ಕೂಡ ಇದ್ದಾರೆ. ಅದು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ಬೋದು, ನೀವು ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇದಾದ ಮೇಲೆ ಈ ಪ್ರೋಮೋದಲ್ಲಿ ಲಾಸ್ಟಲ್ಲಿ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಹಾಕಿದ್ದೀನಿ ಕ್ಯಾಪ್ಟನ್ ರೂಮ್ಗೆ ಹೋಗ್ತಾ ಇದ್ದಾರೆ ಮಾಳುವಣ್ಣ. ಒಂದು ಲೈವಲ್ಲಿರುವಂಥ ವಿಷಯ ನೋಡಿದ್ರೆ ಕನ್ಫರ್ಮಾಗಿ ಮಾಳುವಣ್ಣ ಅಂತ ಗೊತ್ತಾಗ್ತದೆ. ಜೊತೆಗೆ ಇಲ್ಲೂ ಕೂಡ ಅಷ್ಟೇ, ನೀವು ಅಬ್ಸರ್ವ್ ಮಾಡಿ, ಈಗ ಮಾಳುವಣ್ಣ ಓಪನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ ಕ್ಯಾಪ್ಟನ್ ರೂಮ್ಗೆ ಹೋಗ್ತಿರೋಂಥದ್ದು. ಸೊ ಕ್ಯಾಪ್ಟನ್ ಪರ್ಮಿಷನ್ ನಂಗೆ ಹೋಗಲ್ಲ. ಈಗ ಅಲ್ಲಿ ಧನುವಣ್ಣ ಇರೋದ್ರಿಂದ ಪರ್ಮಿಷನ್ ಕೊಟ್ಟು ಕೂಡ ಹೋಗಿರ್ಬೋದು ಅಂತ ಕೂಡ ಅನ್ಕೋಬೋದು. ಆದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈಗ ಆಲ್ರೆಡಿ ಧನುವಣ್ಣ ಕ್ಯಾಪ್ಟನ್ ಆಗಿರೋದಿಲ್ಲ. ಸೊ ಹಾಗೆ ಇಲ್ಲಿ ಕ್ಯಾಪ್ಟನ್ ರೂಮ್ಗೆ ಹೋಗ್ತಿದ್ದಾರೆ ಅಂದರೆ ಇವಾಗ ಮಾಳುವಣ್ಣ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಎಷ್ಟನೇ ಮೂರನೇ ಕ್ಯಾಪ್ಟನ್ ಅನ್ಸುತ್ತೆ. ಕಂಗ್ರೆಸ್ ಹೇಳೋಣ. ಆ್ಯಂಡ್ ಗೈಸ್, ಮಾಳುವಣ್ಣಗೆ ಸಪೋರ್ಟ್ ಮಾಡೋರಿಗೆಲ್ಲರೂ ಕೂಡ ತುಂಬ ಖುಷಿಯಾಗಿರುತ್ತೆ ಅನ್ಕೋತೀನಿ. ನಾನು ನೆನ್ನೆ ಕೂಡ ಹೇಳಿದೆ ಮಾಳುವಣ್ಣ ಆದರೂ ಕೂಡ ಖುಷಿ ಅಂತ. ಆ್ಯಂಡ್ ಕಾವ್ಯ ಮತ್ತು ಮಾಳುವಣ್ಣ ಇವರಿಬ್ಬರಲ್ಲಿ ಯಾರೇ ಆಗಿದ್ರು ಕೂಡ ನನಗಂತೂ ಖುಷಿ ಆಗ್ತಿತ್ತು. ಅಗೇನ್ ಕಾವ್ಯ ಆಗಿದ್ರೆ ಒಂದು ಹುಡುಗಿ ಇವಾಗ ಮೂರನೇ ವಾರದಲ್ಲಿ ಕ್ಯಾಪ್ಟನ್ ಆಗೋರು, ಜೊತೆಗೆ ಡಿಸರ್ವ್ ಕೂಡ ಇದ್ರು ಅವರು ಅಂತ ಅನಿಸ್ತು. ಬಟ್ ಏನಪ್ಪ ಅಂದರೆ ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಈ ಮಾಳುವಣ್ಣ ನಿನ್ನೆ ಮಾತಾಡಿದಂಥ ರೀತಿ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇತ್ತು ಅಂತ ಹೇಳ್ಬೋದು. ಇದೇ ರೀತಿ ಏನಾದರೂ ಮುಂದಿನ ದಿನಗಳು ಇದ್ಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಳುವಣ್ಣ ನಾವು ಇಷ್ಟು ನೋಡ್ಕೊ ಬಂದಿದ್ವಿ, ಮಾಳುವಣ್ಣ ಇಷ್ಟು ಓಪನ್ ಅಪ್ ಆಗಿ ಯಾವತ್ತೂ ಇರಲಿಲ್ಲ. ಬಟ್ ನಿನ್ನೆ ಅವರಲ್ಲಿದ್ದಂಥ ಎನರ್ಜಿನೇ ಬೇರೆ, ತುಂಬ ಚೆನ್ನಾಗಿ ಮಾತಾಡಿದ್ರು, ಖಡಕ್ಕಾಗಿದ್ದರು, ಉತ್ತರಗಳು ಚೆನ್ನಾಗಿ ಬಂತು ಅಲ್ಲಿ ಬಾಯಿಂದ. ಆ್ಯಂಡ್ ಅವರು ಸ್ಟೇಜಲ್ಲಿ ತುಂಬ ಪರ್ಫಾರ್ಮೆನ್ಸ್ನ ಕೊಟ್ಟಿರೋದ್ರಿಂದ ಆ ಸ್ಟೇಜ್ ಫಿಯರ್ ಅನ್ನೋದಿರಲಿಲ್ಲ. ಆ್ಯಂಡ್ ಹೇಗೆ ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಿದ್ದು ತುಂಬ ಚೆನ್ನಾಗಿ ಮಾತಾಡೋರು ಅಂತ ಹೇಳ್ಬೋದು. ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಎನರ್ಜಿ ಇತ್ತಲ್ಲ, ಆ ಎನರ್ಜಿನ ಈ ಬಿಗ್ ಬಾಸ್ ಮೇಲೆ ಕ್ಯಾರಿ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಇವಾಗ ಸ್ಟ್ರಾಂಗ್ ಆಗ್ಬೋದು, ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ನಿಂತ್ಕೋಬೋದು ಅಂತ ಹೇಳ್ಬೋದು. ಯಾಕಂದರೆ ಇವಾಗಲೂ ಕೂಡ ಬಿಗ್ ಬಾಸ್ ಮೇಲೆ ತುಂಬ ಜನ ಆಟನ ಶುರು ಮಾಡೇ ಇಲ್ಲ. ಸೊ ಹಾಗಾಗಿ ಇನ್ನೂ ಕಾಲ ಮೀರಿಲ್ಲ, ಓಕೆನಾ. ಇವಾಗ ಆಟ ಶುರು ಮಾಡಿದ್ರು ಕೂಡ ಮುಂದೆ ಬರ್ಬೋದು, ಟಾಪಾಗಿ ಬರ್ಬೋದು. ಬಟ್ ಬರಬೇಕು ಅಂದರೆ ಆಟ ಶುರು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಈ ಕ್ಯಾಪ್ಟನ್ಸಿ ಹೆಲ್ಪ್ ಆಗುತ್ತಾ ಮಾಡೋಣಂಗೆ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಒಂದು ವಿಷಯ ಏನಪ್ಪ ಅಂದರೆ ಮಾಡೋಣ ಯಾವ ಥರ ಕ್ಯಾಪ್ಟನ್ಸಿನ ನಿಭಾಯಿಸ್ತಾರೆ, ಏನು ಕತೆ ಅಂತ ಕಾದು ನೋಡಬೇಕು. ವೆಯ್ಟ್ ಮಾಡಿ ನೋಡೋಣ. ಆ್ಯಂಡ್ ಒಳ್ಳೇದಾಗಲಿ ಮಾಡೋಣಂಗೆ. ಆ್ಯಂಡ್ ಕಾವ್ಯ ಫ್ಯಾನ್ಸ್ಗಳಿಗಂತೂ ತುಂಬ ಬೇಜಾರಾಗಿರುತ್ತೆ. ಆ್ಯಂಡ್ ನಿನ್ನೆ ರೆಸ್ಪಾನ್ಸ್ ಕೂಡ ಸಖತ್ತಾಗಿತ್ತು ಅವ್ರಿಗೆ, ಸಿಕ್ಕಾಬಟ್ಟೆ ಕೂಗಾಡಿದ್ರು ಕಾವ್ಯ ಕಾವ್ಯ ಅಂದ್ಬಿಟ್ಟು. ಸೊ ಅದು ನೋಡಿದಾಗ ಖುಷಿ ಆಯಿತು. ಆ್ಯಂಡ್ ಆ ಪ್ರೀತಿ ಸಿಕ್ಕಿದೆ, ಖುಷಿ ಪಡಿ ಅಷ್ಟೇ. ಬಟ್ ಏನಪ್ಪ ಅಂದರೆ ಬೇಜಾರಂತೂ ಆಗೇ ಆಗುತ್ತೆ ಖಂಡಿತ. ಬಟ್ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಇದೊಂದೇ ಲಾಸ್ಟ್ ಕ್ಯಾಪ್ಟನ್ಸಿ ಅಲ್ಲ, ಇನ್ನೂ ಮುಂದೆ ಬರುತ್ತೆ, ಅವ್ರು ಇನ್ನೂ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇದೆ. ಸೊ ಆಗ ವರಿ ಮಾಡಬೇಡಿ ಅಷ್ಟೇ ಹೇಳುವಂಥದ್ದು ನಾನು. ಆ್ಯಂಡ್ ಇವಾಗ ಮಾಡೋಣ ಕ್ಯಾಪ್ಟನ್ ಆಗಿ ನಿಮ್ಗೆ ಏನಿಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವ್ರು ಬಿಟ್ಟು ಯಾರು ಬೇರೆ ಕ್ಯಾಪ್ಟನ್ ಆಗಬೇಕಂತ ನಿಮ್ಗೆ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನೋಡೋಣ, ಇವಾಗ ಇಲ್ಲಿ ನೋಡಿ ವಿಷಯಗಳನ್ನ ನೋಡಿದ್ರೆ ಪಕ್ಕ ಮಾಡೋಣ ಕ್ಯಾಪ್ಟನ್ ಅಂತ ಅನಿಸಿದೆ. ಎಪಿಸೋಡಲ್ಲಿ ಪ್ರೋಮೋಗಳು ಬಂದಾಗ ಇನ್ನೂ ಕ್ಲಿಯರ್ ಆಗುತ್ತೆ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಇದಿಷ್ಟು ಅಪ್ಡೇಟ್ ಆಗಿತ್ತು. ಇದೇ ರೀತಿ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.